ಇಂದು ನಾನು ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಸೈಕಾಲಜಿ ಸಬ್ಜೆಕ್ಟ್ ಸ್ಟಡಿ ಮಾಡ್ತಾಯಿದ್ದೀನಿ. 11 ಓ ಕ್ಲಾಕಿಗೆ ಕುಂತಿದ್ದೀನಿ ಸ್ಟಡಿ ಮಾಡೋಕ್ಕೆ. ಇವತ್ತು ನಾನು ವಿಶಿಷ್ಟ ಮಕ್ಕಳ ಶಿಕ್ಷಣ ಅಂತ ಹೇಳ ಅಂತಕ್ಕಂಥ ಪಾಠವನ್ನು ರೀಡ್ ಮಾಡ್ತಾಯಿದ್ದೀನಿ. ಹೇಗೆ ರೀಡ್ ಮಾಡಬೇಕಪ್ಪ ಸೈಕಾಲಜಿ ಅಂತಂದ್ರೆ, ಸೈಕಾಲಜಿಯಲ್ಲಿ ಪ್ರತಿಯೊಂದು ಪದದ ಅರ್ಥನೂ ನಾವು ತಿಳ್ಕೋಬೇಕು. ಓದೀವಿ ಅನ್ನೋ ಕಂಠಪಾಠ ಮಾಡ್ತಾವೆ ನೋಡಿ ಮಕ್ಕಳು, ಪ್ರೈಮರಿ ಮಕ್ಕಳು, ಆ ಥರ ನಾವು ಓದಿದರೆ ಓದು ಆಗಲ್ಲ ಅದು. ನಾವು ಪ್ರತಿಯೊಂದು ಪದದ ಅರ್ಥ ತಿಳ್ಕೊತ ಹೋಗಬೇಕು. ಈಗ ಸ್ಮೃತಿ, ವಿಸ್ಮೃತಿ, ಮನೋಭಾವ, ಆಸಕ್ತಿ, ಮೌಲ್ಯಗಳು, ಆಮೇಲೆ ವಿಶಿಷ್ಟ ಮಕ್ಕಳು, ನ್ಯೂನತೆ, ಕಲಿಕಾ ನ್ಯೂನತೆಯೋ, ಭಾಷಾ ನ್ಯೂನತೆಯೋ, ದೌರ್ಬಲ್ಯ, ಎಲ್ಲದರ ಪದಗಳನ್ನು ತಿಳಿಬೇಕು ನಾವು. ದೃಷ್ಟಿದೋಷ ಅಂದ್ರೆ ಏನು, ಎಲ್ಲದರ ಅರ್ಥವನ್ನು ನಾವು ತಿಳಿತಾ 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 ಓದಬೇಕು. ಮನೋವಿಜ್ಞಾನವನ್ನು ಕಂಠಪಾಠ ಮಾಡಿದರೆ ನಾವು ಎಂದೂ ಯಾವ ಕಾರಣಕ್ಕೂ ಎಕ್ಸಾಮ್ ಪಾಸ್ ಮಾಡೋಕ್ಕಾಗಲ್ಲ. ನಾವು ಪ್ರತಿಯೊಂದು ಪದದ ಅರ್ಥವನ್ನು ತಿಳಿತಾ ತಿಳಿತಾ ಓದಬೇಕಾಗುತ್ತೆ. ಹಾಗೆ ಓದ್ತಾ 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 ನಾವು ಎಲ್ಲಿ ಇಂಪಾರ್ಟೆಂಟ್ ಅನಿಸುತ್ತಲ್ಲ ಅಲ್ಲಿ ಅಂಡರ್ಲೈನ್ ಮಾಡ್ಕೊತ ಓದಬೇಕು. ಮತ್ತು ಹಾಗೆ ಹಳೆಯ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ಬಿಡಿಸ್ಬೇಕಾಗ್ತದೆ. ಎಷ್ಟು ನಾವು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಬಿಡಿಸ್ತೀವಿಯೋ ಅಷ್ಟು ನಮ್ಮ ಹಿಂದೆ ಯಾವ ಲೆಸನ್ನಿಂದ ಎಷ್ಟು ಪ್ರಶ್ನೆಗಳನ್ನು ಹೆಚ್ಚಿನ ಮಟ್ಟಕ್ಕೆ ಕೇಳ್ಯಾರ, ಯಾವ ಲೆಸನ್ ಎಷ್ಟು ಅಂಕ ಬರುತ್ತೆ ಅನ್ನೋದು ನಮಗೆ ಕಾನ್ಫಿಡೆಂಟ್ಗಾಗಿ ಗೊತ್ತಾಗುತ್ತೆ. ನಾವು ಎಷ್ಟು ಲೆಸನಲ್ಲಿ ಎಷ್ಟು ಅಂಕಗಳು ಬರ್ತಾವೆ, ಎಷ್ಟು ಇದನ್ನ ಯಾವ ಲೆಸನ್ ಓದಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಆದ ಕಾರಣಕ್ಕಾಗಿ ನಾವು ಬಹಳ ಬಹಳ ಚೆನ್ನಾಗಿ ಓದಬೇಕು. ಅದರಲ್ಲಿ ಈ ಲೆಸನ್ ಬಹಳ ಇಂಪಾರ್ಟೆಂಟ್ ಇದೆ. ವಿಶಿಷ್ಟ ಮಕ್ಕಳು ಅಂತಂದ್ರೆ ಇಲ್ಲಿ ಅತಿ ಪ್ರತಿಭಾವಂತರಿಗೂ ವಿಶಿಷ್ಟ ಮಗುನು ಅಂತ ಹೇಳ್ಬೋದು, ಅತಿ ದಡ್ಡ ಮಗುಗೂ ಅದೊಂಥರ ವಿಶಿಷ್ಟ ಮಗು ಅಂಥೇಳಿ ಕೂಡ ನಾವು ಹೇಳ್ಬೋದು. ಇಲ್ಲಿ ವಿಶಿಷ್ಟ ಮಗು ಅನ್ನೋದನ್ನು ಬಹಳ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಆದ ಕಾರಣಕ್ಕೆ ಏನು ಮಾಡಬೇಕು, ಬಹಳ ಚೆನ್ನಾಗಿ ಓದಬೇಕು. ಮತ್ತು ಇಲ್ಲಿ ವ್ಯಾಖ್ಯೆ ಕೊಟ್ಟಿರ್ತಾರೆ ವಿಶಿಷ್ಟ ಮಕ್ಕಳು ಅಂಥೇಳಿ. ಆ ವ್ಯಾಖ್ಯೆಗಳನ್ನು ನಾವೇನು ಮಾಡಬೇಕು, ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ವ್ಯಾಖ್ಯೆಗಳ ಮೇಲೆ ಪ್ರಶ್ನೆಗಳನ್ನು ಕೂಡ ಕೇಳಲಾಗ್ತಾ ಬರ್ತಾಯಿದೆ. ಹಾಗೆ ನಾವು 2014ರಿಂದ 2024ವರೆಗಿನ ಕ್ವಶನ್ ಪೇಪರ್ಗಳನ್ನು ಅನಾಲಿಸಿಸ್ ಮಾಡಿಕೊಳ್ಳೇಬೇಕಾಗತ್ತೆ. ಚೆನ್ನಾಗಿ ಸ್ಟಡಿ ಮಾಡಿದ್ದೆ ಆದ್ರೆ ನಾವು ಎಕ್ಸಾಮಲ್ಲಿ ಎಲಿಜಿಬಿಲಿಟಿ ಪಡ್ಕೊಳ್ಳೋದೇನು ಕಷ್ಟ ಇಲ್ಲ. ಆದ್ದರಿಂದ ಸೈಕಾಲಜಿಯನ್ನು ಮನನ ಮಾಡ್ಕೊತ ಅರ್ಥ ಮಾಡ್ಕೊತ, ಅವ್ರು ಅಷ್ಟು ಓದಾರೆ ಇವ್ರು ಇಷ್ಟು ಓದಾರೆ ಏನಿರಲ್ಲ ಅದು. ನಮಗೆ ಎಷ್ಟು ಅರ್ಥ ಮಾಡ್ಕೊಂಡು ಓದಕತ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ. ಅರ್ಥ ಮಾಡ್ತಾ ಅರ್ಥ ಮಾಡ್ತಾ ಓದೋದು ಬಹಳ ಬಹಳ ಮುಖ್ಯ. ಆದ ಕಾರಣಕ್ಕೆ ಮನೋವಿಜ್ಞಾನವನ್ನು ಒಂದೊಂದು ಪದವನ್ನು ಕೂಡ ಅರ್ಥ ಮಾಡ್ಕೊಂಡು ಓದಬೇಕು ಅಂಥೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಯಾರು ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.
ಇನ್ನು ಮುಂಬರುವ ವಿಡಿಯೋಗಳಲ್ಲಿ ಇನ್ನೂ ಓದುವುದು ಹೇಗೆ ಅಂಥೇಳಿ ಟಿಪ್ಸ್ಗಳನ್ನು ಕೊಡ್ತಾ ಕೊಡ್ತಾ ಹೋಗೋಣ. Okay, thank you so much. Bye, take care, I love you.